ಹಾಸನ ತಾಲೂಕಿನ ಮಳಲಿ ಹಾಗೂ ಶಾಂತಿಗ್ರಾಮದಲ್ಲಿ ಶನಿವಾರ ಸಂಜೆ ಐದು ಗಂಟೆಯ ಸಮಯದಲ್ಲಿ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಯಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕಳೆದ ಎರಡು ಮೂರು ದಿನಗಳಿಂದ ಬಿಡುವು ನೀಡಿದ್ದ ಮಳೆ ಮತ್ತೆ ಶುರುವಾಗಿದ್ದು ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಮಳೆ ಸುರಿದಿದೆ. ಆಲಿಕಲ್ಲು ಸಹಿತ ಸುರಿದ ಭಾರೀ ಮಳೆಗೆ ಗ್ರಾಮದ ರಸ್ತೆಗಳಲ್ಲಿ ರಾಶಿ ರಾಶಿಯಾಗಿ ಆಲಿಕಲ್ಲುಗಳು ಬಿದ್ದಿವೆ. ಆಲಿಕಲ್ಲು ಬಾಚಿಕೊಂಡ ಮಹಿಳೆಯರು ಮತ್ತು ಮಕ್ಕಳು ಒಬ್ಬರ ಮೇಲೊಬ್ಬರು ಆಲಿಕಲ್ಲು ಎಸೆದಾಡಿ ಆಟವಾಡುತ್ತಿರುವ ದೃಶ್ಯ ಕಂಡು ಬಂದಿದೆ.
ಹಾ ನಾವು
ಅಯ್ಯೋ ಯಪ್ಪ, ರೋಡಲ್ಲೆಲ್ಲ ಹಿಂಗ್ ಬಂತು. ಮನೆ ಒಳಗಲ್ಲವ, ಮನೆ ಒಳಗೆಲ್ಲ ಅಂಚೆಲ್ಲ ಹೊಡೆದೋಗೈತೆ. ಅಂಚೆಲ್ಲ ಲಳ್ಳ.
ಆನೆಕಲ್ ಜಾಸ್ತಿ ಇದು ಏನ್ ನೀರು ಹಂಗೆ.
ನೋಡಿ ಫ್ರೆಂಡ್ಸ್, ಇದು ಶಾಂತಿರಾಮ ಭವನದಲ್ಲಿ, ಇದು ಯಾವ ಇದು ಮಳಲಿ ಗ್ರಾಮದಲ್ಲಿ ಆನಿಕಲ್ಲು ಭಾರಿ ಮಳೆ ಆಗಿದೆ.
ಹಾ, ಮಳಲಿ.
ರೈತರು ಸಂತಸದಲ್ಲಿ ಮೂಡಿದ್ದಾರೆ. ಮುಂಗಾರು ಮಳೆ ಈ ತರ ಆಗಿದೆ.
ಮುಂಗಾರು ಮಳೆ.
ಪ್ರಕೃತಿ ವಿಪ ವಿಪಾಕದಲ್ಲಿ ಈ ತರ ಇದಾರೆ ನೋಡಿ.
ಪ್ರಕೃತಿ ವಿಕೋಪ.
ಸಕ್ಕತ್ ಮಳೆ ಹೊಡ್ಯಕ್ ಆಗ್ತಲ್ಲ.
ಏನ್ ಇಷ್ಟೊಂದು ಬಿದ್ದವ?
ಹಾ,
ಈ
ಕರಿಗೂ ಐತಿ ಮಳೆ.
ಅಲ್ಲಿ ನೋಡ್ಬೇಕಾಯ್ತು.
ಇಲ್ಲಿ ನೋಡಿ, ಇಲ್ಲಿ ರಾಶಿ ಬಿದ್ದಾವೆ. ಇಲ್ಲಿ ತಿಪ್ಪೆ ಎಲ್ಲ ತುಂಬ ಇಲ್ವ ಇಲ್ಲಿ ತಿಪ್ಪೆ ಇಲ್ಲಿ ನೋಡಿ ಇಲ್ಲಿ.
ಅಯ್ಯೋ, ಅಲ್ಲಿ ನೋಡಲ್ಲಿ, ಅಲ್ಲೇ ಅದ್ರೊಳಗೆಲ್ಲವ. ಓ, ಅಲ್ಲಿ.
ಇಲ್ಲಿ ತಿಪ್ಪೆ ಎಲ್ಲ ತುಂಬ ಆಗ್ಯಾವಲ್ಲ. ಇಲ್ಲಿ ನೋಡ, ಇಲ್ಲಿ ಹಂಚೆಲ್ಲ ಹೊಡೆದೋಗ್ಯಾವೆ ಮಳೆ.
ಏನು ಆಗಲ್ಲ ಬಿಡು.
ಆವಿಕಲ್ ಮಳೆ. ಆ ಇಲ್ಲಿ ನೋಡ, ಇಲ್ಲ ಅದು ಅದ್ಭುತ ಅದ್ಭುತ ಅದ್ಭುತ.
ಹ್ಮ್ ಅದ್ಭುತ ನೋಡಿ. ಹಾ ನೋಡಿ, ರಾಶಿ ರಾಶಿ ಗಟ್ಟಲೆ ಆವಿಕಲ್ ಮಳೆ ಮಳಲಿ ಗ್ರಾಮದಲ್ಲಿ, ಶಾಂತಿಗ್ರಾಮ ಹೋಬಳಿ, ಹಾಸನ ತಾಲೂಕು, ಹಾಸನ ಡಿಸ್ಟಿಕ್ಕು. ಇಲ್ಲಿ ನೋಡಿ, ಇಲ್ಲಿ ರಾಶಿ ಬಿದ್ದಾವೆ. ಇಲ್ಲಿ ತಿಪ್ಪೆ ಎಲ್ಲ ತುಂಬ ಇಲ್ವ ಇಲ್ಲಿ ತಿಪ್ಪೆ ಇಲ್ಲಿ ನೋಡಿ ಇಲ್ಲಿ.
ಅಯ್ಯೋ, ಅಲ್ಲಿ ನೋಡಲ್ಲಿ, ಅಲ್ಲೇ ಅದ್ರೊಳಗೆಲ್ಲವ. ಓ, ಅಲ್ಲಿ.
ಈ ತಿ ಇಲ್ಲಿ ತಿಪ್ಪೆ ಎಲ್ಲ ತುಂಬ ಆಗ್ಯಾವಲ್ಲ.